ಎಷ್ಟು ದೂರದಲ್ಲಿದ್ದಾನೆ, ಝೂಮ್ ಔಟ್ ಮಾಡ್ತೀನಿ ನೋಡಿ, ಅಷ್ಟು ದೂರದಲ್ಲಿದ್ದಾನೆ. ಫ್ಲಾಗ್ ಹಾ ನೋಡಿ.
ಇಲ್ಲಿಂದ ಇಳ್ಕೊಂಡು ಹಿಂಗೇ ಬರ್ತೀವಿ, ಹಿಂಗೆ ಇಳ್ಕೊಂಡು ಹೋಗ್ಬೇಕು. ನೋಡಿ ಹೆಂಗಿದೆ, ಅಲ್ಲೆಲ್ಲ ನಿಂತ್ಕೊಂಡು ರೆಸ್ಟ್ ತೊಗೊಳಕ್ಕೂ ಆಗಲ್ಲ. ನೋಡಿ ಬೇರುಗಳು ಹೆಂಗೆ ಬಂದಿದೆ ನೋಡಿ, ಹೆಂಗೆ ಓಡ್ತಾ ಇರ್ತಾರೆ ನೋಡಿ. ಅಜ್ಜಿ, ಇಲ್ಲೊಂದು ಅಜ್ಜಿ ಸಿಕ್ತು. ಎಲ್ಲ ಗ್ರೇಟ್, ಈ ವಯಸ್ಸಲ್ಲಿ ಬೆಟ್ಟ ಹತ್ತಾರಲ್ಲ, ಗ್ರೇಟ್. ನೋಡಿ ಅಷ್ಟಷ್ಟು ದೂರಕ್ಕೆ ಗಾರ್ಡ್ಸು ಕುತ್ಕೊಂಡಿರ್ತಾರೆ ಇಲ್ಲಿ. ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ ಅವರು ಚೆಕ್ಕಿಂಗ್ಗೆ, ಎಲ್ಲಿ ಆನೆ ಬಂದ್ಬಿಡುತ್ತೋ ಅಂತ ಅವರು ಕೂತಿರ್ತಾರೆ. ಶಬರಿಮಲೆಯಲ್ಲಿ ದೊಡ್ಡ ಪಾದಕ್ಕೆ ಗಾರ್ಡ್ಸ್ ಕುತ್ಕೊಂಡಿರ್ತಾರೆ. ಇಲ್ಲಿ ನಮ್ಮ ಸ್ವಾಮಿ ಮುಂದೆ ಹೋಗಿ ಕಾಯ್ತಾ ಇದ್ದಾರೆ ನನಗೆ. ಸ್ವಾಮಿ ಹೆಂಗಿದೆ ಬೆಟ್ಟ? ಸಖತ್ತಾಗಿದೆಯಲ್ಲ? ನೋಡಿ ನೇಚರು, ಇಲ್ಲಿ ಗಾಳಿನೇ ಗಾಳಿ. ಮರಗಳು ನೋಡ್ಬೇಕು, ಎಷ್ಟು ದೊಡ್ಡ ದೊಡ್ಡ ಮರಗಳು, ಮರದ ಮೇಲೆ ಗಿಡಗಳು ಬೆಳ್ಕೊಂಡಿರೋದು ತುಂಬ ಚೆನ್ನಾಗಿದೆ.
ನೋಡಿ ಇವಾಗ ಒಂದು ಬೆಟ್ಟ ಇಳಿದ್ವಿ. ಎಲ್ಲ ಅಂಗಡಿಗಳು, ಲೈನಾಗ ಅಂಗಡಿಗಳು. ಹಿಂಗೆ ಡಿಸೆಂಬರ್ 15ನೇ ತಾರೀಕಿಂದ ಜನವರಿ 12ನೇ ತಾರೀಕುವರೆಗೂ ಎಲ್ಲ ಅಂಗಡಿಗಳು ಇರುತ್ತೆ. 12ರ ಮೇಲೆ ಬಂದ್ರೆ 13ನೇ ತಾರೀಕು, ನಾವು ಹೋದ್ಸತಿ ಬಂದಿರೋದು 13ನೇ ತಾರೀಕು ಸ್ಟಾರ್ಟ್ ಮಾಡಿರೋ ಹೋದ್ಸತಿ ದೊಡ್ಡ ಪಾದನ ಒಂದು ಅಂಗಡಿನೇ ಇರಲಿಲ್ಲ. ಇವಾಗ ನೋಡಿದ್ರೆ ಎಷ್ಟು ಅಂಗಡಿ ಇದೆ ನೋಡಿ, ಫುಲ್ ಲೈನಾಗಿರುತ್ತೆ ಅಂಗಡಿಗಳು ಇಲ್ಲಿ ಬೆಟ್ಟದ ಕೆಳಗಡೆ. ಇನ್ನ ಇಲ್ಲಿ ರೆಡಿ ಮಾಡ್ತಾವ್ರೆ, ಸೀಸನ್ ಸ್ಟಾರ್ಟ್ ಅಲ್ಲ ಇನ್ನ, 1ನೇ ತಾರೀಕು ಇವತ್ತು. ನೋಡಿ ಬಜ್ಜಿಗಳು, ನಮ್ಮೂರ್ ಬಜ್ಜಿನೇ ಬೇರೆ, ಈ ಬಜ್ಜಿನೇ ಬೇರೆ. ನೋಡಿ ಮಸಾಲೆ ವಡೆ ನೋಡಿ ಇದು ಹೆಂಗಿದೆ. ಸ್ವಾಮಿಗಳು ಬಜ್ಜಿ ಸುಡ್ತಾವ್ರೆ ನೋಡಿ, ಎಷ್ಟು ಚೆನ್ನಾಗಿ ಸುಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಎಣ್ಣೆ ಅದು, ಎಲ್ಲ ಕೊಬ್ಬರಿ ಎಣ್ಣೆ. ಸ್ವಾಮಿ ಕೊಕೊನೆಟ್ ಆಯಿಲ್,
ಇಲ್ಲ, ಅದು ಸನ್ಫ್ಲವರ್.
ಹಾ ಸನ್ಫ್ಲವರ್ ನೋಡಿ ಅಲ್ಲಿ ಫ್ರೆಶ್, ಎಲ್ಲ ಫ್ರೆಶ್ ಫ್ರೆಶ್ ಆಗಿ ಮಾಡ್ತಾ ಇದ್ದಾರೆ. ಯಾರಾದ್ರೂ ಬಂದು ಇಲ್ಲಿ ತಿನ್ನಿ, ಚೆನ್ನಾಗಿದೆ. ಈ ಸ್ವಾಮಿಗಳು ಚೆನ್ನಾಗಿ ಮಾಡ್ತಾರಂತೆ ನೋಡಿ.
ನೋಡಿ ಎಲ್ಲ ಒಣಗಿರೋ ಬಜ್ಜಿಗಳು ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾವು ಇಳ್ದಿದ್ದೀವಿ ಬೆಟ್ಟ, ಅರ್ಧ ಇಳ್ದಿದ್ದೀವಿ ಇವಾಗ. ಇದು ಅರ್ಧ ಪಾಯಿಂಟ್ ಇದು. ನಾವೆಲ್ಲ ಇಳ್ದು ಕೂತಿದ್ದೀವಿ. ಇನ್ನ ಸಾಮ್ಗಳು ಇಳಿತಾ ಇದಾರೆ, ಇನ್ನೂ ಇಳ್ದಿಲ್ಲ. ನಾವು ಇಳ್ದು 10 ನಿಮಿಷ ಮೇಲಾಯ್ತು, ಇನ್ನೂ ಇಳ್ದಿಲ್ಲ. ಕಾಯ್ತಾ ಇದೀವಿ ಅವ್ರಿಗೆ. ಸ್ವಾಮಿ ನೋಡಿ ಇವಾಗ ಇಳ್ದು ಬರ್ತಾವ್ರೆ ಅವರು. ನೋಡಿ ನಮ್ ಸೀನಿ ಸ್ವಾಮಿ ಹೆಂಗೈತೆ, ಸುಸ್ತಾಗ್ಬಿಟ್ಟೈತೆ.
ನಾವ್ ಆಲೆ ಬಂದ್ ಕಾಲ್ ಗಂಟೆ ಆಯ್ತು, ನಾವ್ 10 ನಿಮಿಷ ಆಯ್ತು. ಇಲ್ಲೇ ಇದ್ವಲ್ಲ ಬೋಂಡ ಅಂಗಡಿ ಹತ್ರ.
ಏ మేము ఆడే ఉంటుమే, ఇప్పుడే బెంచ్ ఉందని చచ్చుకుండేది. యాడమ్మా స్వామి?
ಸ್ವಾಮಿ ನಿಮ್ ಜಾಗದ ಕೂತ್ಕೊಂಡೆ ಒಂದೊಂದ್ಸಲ ಮೇಲೆ ಕತ್ಬಿಟ್ಟು ಇಳ್ಸ್ಬಿಟ್ಟು ಬರ್ತಾ ಇದ್ವಿ.
ಬೆಳಗಿನ ಜಾವ 7 ಗಂಟೆ.
8 ಗಂಟೆ.
ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ ಮರಗಳು. ಇಲ್ಲಿಂದ ಸ್ಟಾರ್ಟ್ ಮರಗಳು. ಒಂದೊಂದು ಮರ ನೋಡಕ್ಕೆ ಒಂದ್ ಎರಡು ಕಣ್ ಸಾಲದು. ಇಲ್ಲೇ ಇರ್ಬೇಕನ್ಸುತ್ತೆ ನೋಡಿ.
ಸ್ವಾಮಿ ಫ್ರೆಶ್ ಫ್ರೆಶ್. ಏಯ್ ఇప్పుడు ఫ్రెష్గా ఇస్తాండి.
ನೋಡಿ ಆನೆದು ಸಗಣಿ, ಆನೆದು ಸಗಣಿ ತುಳಿದ್ರೆ ಮೈಯಲ್ಲಿರೋ ಸನ್ನಿ ಎಲ್ಲ ಎಳ್ದಾಕ್ಬಿಡುತ್ತೆ.
స్వామి వద్దు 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 వద్దు.
తొక్కో నేను ఇంకేం సానా పొద్దుంటిన్నికి విటమిన్స్
ఏ లేదు లేదు పయ్యలేదు.
పోతుంది.
ఒక 5 నిమిషాలు తీసిడే ఏమ ఏయ్ తీసి తక్కువ వద్దు, తీసి తక్కువ
వద్దు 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 తీయదు. లోగ పోతాంది, లోగ పోతాంది. ఏ వద్దు తిరగ తీసి వేసి
తీసిడు. ఏమిటికి నీకు ఇప్పుడు నీకేమిటికి ఇది పుట్టుకే
ನೋಡಿ ಆನೆ ಸಗಣಿ ಎಲ್ಲ ತೊಳೆದು ತೊಳೆದು ಹೋಗ್ತಾ ಇದೆ.
ನೋಡು, ನೀರ್ ನೀರ್ ಹಂಗೆ ಇದೆ.
ಇವಾಗ ಜಸ್ಟ್ ಇವಾಗ ಹಾಕಿರೋದು
150 కిలోమీటర్
ಮರ ನೋಡಿ, ಅದು ಹೆಂಗಿದೆ ಮರ ಅದು.
ಅಯ್ಯೋ ಅಷ್ಟಪ್ಪ ಇದೆ.
ನಮ್ ಕಿಶೋರ್ ಸ್ವಾಮಿಗೆ ಅವತಾರ್ ಮೂವಿ ಅಂದಂಗೈತೆ.
ಇಲ್ಲ ಸ್ವಾಮಿ, ಈಗಲ್ಲ, ಇನ್ನೊಂದ್ ಬೆಟ್ಟದಲ್ಲಿ ಇರೋದು ಅದು.
ಚಂದನ್
ಆಕ್ಚುಲಿ ಬೆಟ್ಟ ಕ್ಲೋಸ್ ಮಾಡಿದಾರೆ ಅನ್ಸುತ್ತೆ. ಈ ತರ ಇದಕ್ಕಿಂತ ಡಬಲ್ ಇರೋದು ಸೈಜ್ ಇತ್ತು ಮುಂಚೆ.
ಆನ್ ಮಾಡಿದೀನಿ, ಏನ್ ಮಾಡಿ
ಆನೆಗಳಲ್ಲಿ ಇರುತ್ತೆ ಒಳಗಡೆ, ಏನು ಸೌಂಡ್ ಮಾಡಲ್ಲ.
ನೋಡಿ ಮರ ಎಷ್ಟು ದೊಡ್ಡದಾಗಿದೆ.
ನೋಡಿ ಕೆಟ್ಟ ಕೆಟ್ಟ
ನಂಗೆ ಎರಡು ಕೈನೂ ಎಟಕ್ಸ್ತಾ ಇಲ್ಲ ಮರ. ಹಂಗೆ ಕೊಡಿ, ಫೋನ್ ಕೊಡಿ,
ಈ ತರ ಮರಗಳು ಇನ್ನೊಂದ್ ಬೆಟ್ಟದಲ್ಲಿದೆ, ಇದಕ್ಕಿಂತ ದೊಡ್ಡದಾಗಿರುತ್ತೆ.
ಹಂಗೆ ತೋರಿಸ್ತೀನಿ ಕೊಡಿ ಮರಗಳು.
ಏ నువ్వు రా స్వామి, అయ్యప్ప దిగు చూసినా దిగిరಲ್ಲ.
ನೋಡಿ ಮರ ನೋಡಿ ಎಷ್ಟು ದೊಡ್ಡದಾಗಿದೆ ಮರ, ತುಂಬಾ ದೊಡ್ಡದು. ನೋಡಿ ನಮ್ ಬ್ಯಾಚ್ ಎಲ್ಲ ನೋಡ್ತಾರೆ.
ಇಲ್ಲ ನಾನೇ
ನೋಡಿ ಹೆಂಗಿದೆ ವ್ಯೂ, ಹೆಂಗಿದೆ ನೋಡಿ. ನಮ್ ವ್ಯೂ ಹತ್ರನೇ ಇವ್ರು ಬರ್ತಾ ಇದಾರೆ ನೋಡಿ.
ನಮ್ಮ ಗ್ರೂಪ್ ಜೆಂಡಾ ಇರೋದು ಗ್ರೂಪ್ ವೆಂಕಟ್ ಜೆಂಡಾ ಗುರುತು.
ನೋಡಿ ಹೆಂಗಿದೆ, ತುಂಬಾ ಚೆನ್ನಾಗಿದೆ ಇದು.
ನೋಡಿ ಹೆಂಗಿದೆ ರೂಟ್ ಇದು.
ನೋಡಿ ಆನೆ, ಆನೆ ಲದ್ದಿ ತುಳಿದ್ರೆ ಒಳ್ಳೇದು. ಆನೆ ಲದ್ದಿ ತುಳಿದ್ರೆ ಮೈಯೆಲ್ಲ ಸನ್ನಿ ತೆಗೆದು ಬಿಡುತ್ತೆ. ಒಂದ್ಸತಿ ಜಾರಿ ಬಿದ್ದರೆ ಹಳ್ಳದಲ್ಲೇ ಪಕ್ಕ, ಅದು ಪಕ್ಕ ಬಿದ್ದೋಗ್ಬಿಡ್ತೀವಿ. ನೋಡಿ ನೋಡಿ ಹೆಂಗಿದೆ ಹಳ್ಳ, ತುಂಬ ಡೀಪ್ ಇದೆ, ತುಂಬ ಡೀಪ್ ಫಾರೆಸ್ಟ್. ನಮ್ಮ ಚಂದನ್ ಸ್ವಾಮಿ ಮುಂದೆ ಹೋಗ್ಬಿಟ್ರು. ನೋಡಿ ಇಲ್ಲಿ ಕೋಲ್ ಮಾರ್ತಾ ಇದ್ದಾರೆ. ತುಂಬ ಕಷ್ಟದ ಬೆಟ್ಟ ಇನ್ನೊಂದಿದೆ ಅಂತ ಇಲ್ಲಿ ಕೋಲ್ಗಳು ಮಾರ್ಕೊಂಡು ಕೂತವ್ರೆ. ನಮ್ದೆಲ್ಲ ಡ್ರೈ ಸ್ಟಿಕ್ಸ್. ನೋಡಿ ಹೆಂಗಿದೆ ಆಳ, ನೀರು ಹರಿತಾ ಇರೋದಲ್ಲಿ ಕೋಲ್ಗಳು ಮಾಡ್ತಾ ಇದ್ದಾರೆ ತಾತ. ಇವಾಗ ನಾವು ಮುಕ್ಕಳಿಗೆ ಸೇರ್ಕೊಂಡಿದ್ದೀವಿ. ಮುಕ್ಕಳಿ ಅಂತ ಇದು ಊರು, ಬೆಟ್ಟದ ಕೆಳಭಾಗ. ನೋಡಿ ಎಲ್ಲ ಶೀಟೆಲ್ಲ ಹಾಕೊಂಡು ಎಲ್ಲ ಅಡುಗೆಗಳು ಎಲ್ಲ ಮಾಡ್ಕೊಂಡಿರ್ತಾರೆ. ಜ್ಯೂಸು, ಆರೆಂಜ್ ಜ್ಯೂಸು, ರಸನ ಎಲ್ಲ. ನಮ್ಮ ಚಂದನ್ ಸ್ವಾಮಿ ಬಂದು ಜೆಂಡ ಹಾರಿಸ್ತಾವ್ರೆ ನೋಡಿ. ನಮ್ಮ ಚಂದನ್ ಸ್ವಾಮಿ, ನಮ್ಮ ಸ್ವಾಮಿಗಳು ಎಷ್ಟು ದೂರ ಇದ್ದಾರೆ ಅಂದ್ರೆ ಒಂದ್ಸತಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಬರ್ತಾರೆ ನೋಡಿ, ಒಂದ್ ಸ್ವಾಮಿ ಕಾಣಿಸ್ತು, ಜೆಂಡ ಹಾರಿಸ್ತೈತೆ. ನಮ್ ಕಿಶೋರ್ ಸ್ವಾಮಿ ತಲೆ ಬಾಚ್ಕೊಂತೈತೆ ನೋಡಿ ಸ್ವಾಮಿ. ಇಲ್ಲಿ ಬೆಟ್ಟ ಹತ್ತು ಅಂದ್ರೆ ಆ ಕಿಶೋರ್ ಸ್ವಾಮಿ ತಲೆ ಬಾಚ್ಕೊಂತೈತೆ ಅಲ್ಲಿ ನೋಡಿ. ಇವಾಗ ಬಾವುಟ ಎತ್ತಿದ್ರು ನೋಡ್ಬಿಟ್ಟು. ಓಕೆ ಸ್ವಾಮಿ. ನಮ್ ಕಿಶೋರ್ ಸ್ವಾಮಿಗೆ ಬೆಟ್ಟ ಹತ್ತು ಅಂದ್ರೆ ತಲೆ ಬಾಚ್ಕೊಂತೈತ ಸ್ವಾಮಿ ಕನ್ನಡಿಯಲ್ಲಿ ನೋಡ್ಕೊಂಡು.
ಏ ಏನ್ ಸ್ವಾಮಿ ನೀವು ಯಾರ?
ನೋಡಿ ಅಜ್ಜಿ ಅಷ್ಟು ದೂರದಿಂದ ಹತ್ತು ಬರ್ತೈತೆ ಅಜ್ಜಿ.
ಏನ್ ಸ್ವಾಮಿ ನೀವು?
ಏ ಕರಿಮಲೆ ಬೆಟ್ಟ ಇದು ನೋಡಕ್ ಹಿಂಗಿದೆ. ಹತ್ತು ತರ ಇದ್ರಲ್ಲಿ ಇರೋದ್ರಲ್ಲಿ ಇದೆ ದೊಡ್ಡ ಬೆಟ್ಟ ಅಂದ್ರೆ ಎಲ್ಲದಕ್ಕಿಂತ ದೊಡ್ಡ ಬೆಟ್ಟ ಇದೆ. ಮುಂದೆ ಕಾಣಿಸ್ತಿದ್ಯಲ್ಲ, ನಾವು ಈ ರೈಟ್ ಸೈಡ್ ಇಂದ ಹೋಗ್ಬೇಕು. ಇದು ರೈಟ್ ಸೈಡ್ ಇಂದ ಹೋದ್ರೆ ನಡೀತಾ ಇದ್ರೆ ನಡೀತಾನೆ ಇರ್ತೀವಿ ಆ ಬೆಟ್ಟದಲ್ಲಿ. ಬೆಟ್ಟ ಹತ್ತುವಾಗ ತಂಗಾಳಿ ಗಾಳಿ ಬೀಸುತ್ತಂತಾರಲ್ಲ, ಇದೇ ಬೆಟ್ಟದಲ್ಲಿ ದೇವ್ರು ಎಲ್ಲ ದೇವ್ರು ಕಾಣಿಸುತ್ತಲ್ಲಿ. ಇಷ್ಟೊತ್ತು ಹಿಂದೆಗಡೆ ಪಾಸ್ ಕೊಡ್ತೀನಿ ಕೊಡ್ತೀನಿ ಅಂತ ಕೇರಳ ಗೌರ್ಮೆಂಟ್ ಕೈ ಎತ್ಬಿಟ್ರು. Worst government Kerala government. ಇವಾಗೆಲ್ಲ ಹೋಗ್ತಾ ಇದೀವಿ ನೋಡಿ, ಜನ ಹೆಂಗಿದ್ದಾರೆ ಪಾಪ, ಕಾಯ್ದು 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 ನಿನ್ನೆ ರಾತ್ರಿಯಿಂದ ಪಾಸ್ಗೋಸ್ಕರ. ಇವಾಗ ಇಲ್ಲ ಅಂದ್ಬಿಟ್ರು ಪಾಸು. ನೋಡಿ ಹಿಂದೆ ತುಂಬಾ ಜನ ಇದ್ದಾರೆ, ಮುಂದೆನೂ ತುಂಬಾ ಜನ ಇದ್ದಾರೆ ನೋಡಿ.
ಕರಿಮಲೆ ಬೆಟ್ಟಕ್ಕೆ ನಡೀತಾ ಇದೀವಿ. ಇನ್ನೂ ಸಿಕ್ಕಿಲ್ಲ ಕರಿಮಲೆ, ಹೋಗ್ತಾ ಇದೀವಿ. ನೋಡಿ, ಹಚ್ಚ ಹಸಿರು ಬಣ್ಣ, ಎಲೆಗಳು, ಸೂರ್ಯನ ಬೆಳಕು ಎಲ್ಲೋ ಒಂದು ಕಡೆ ಕಾಣಿಸುತ್ತೆ. ಅದು ಕವರ್ ಮಾಡ್ಕೊಬೇಕು. ಎಲ್ಲ ಎಲ್ಲಿ ಬೆಳಕೆ ಬರಲ್ಲ ನೋಡಿ, ಅಷ್ಟು ಬರಲ್ಲ. ಇಲ್ಲೊಂದು ಕಡೆ ಇದೆ ಸೂರ್ಯ. ಎಲ್ಲ ಈ ಥರ ಕಾಡು ನೋಡಿ ಹೆಂಗಿದೆ, ದಟ್ಟವಾದ ಕಾಡು.
ಮಿರ್ಕಾಯಿ ಬಜ್ಜಿ ತಿಂತೀರಾ ಸ್ವಾಮಿ? ತಿನ್ರಿ, ಚೆನ್ನಾಗಿರ್ತೈತೆ ಮಿರ್ಕಾಯಿ ಬಜ್ಜಿ. ತಿಂದ್ರೆ ಬೆಟ್ಟ ಹತ್ತಲ್ಲ ನೀವು.
ಮಿರ್ಕಾಯಿ ಬಜ್ಜಿ ಅಲ್ಲ, ಅದು ಮೆಣಸಿನ್ಕಾಯಿ ಬಜ್ಜಿ.
ನೋಡಿ, ಇದೊಂದು ಸ್ಪಾಟ್ ಇದು. ಇಲ್ಲೊಂದ್ ಸ್ವಲ್ಪ ಇಳ್ಕೊಂಡು ಹೋದ್ರೆ ಒಂದು ನದಿ ತರ ಬರ್ತಾರೆ, ಆ ನದಿ. ಅದ್ರಲ್ಲಿ ಒಂದ್ ಸ್ನಾನ ಮಾಡ್ಬೇಕು. ಟಯರ್ಡ್ ಆಗ್ಬಿಟ್ಟಿದೀವಿ ಎಲ್ಲಾರು, ಸ್ನಾನ ಮಾಡ್ಕೊಂಡು ಹೋಗ್ಬೇಕು.
ಪಂಪನಾ?
చేతనే
ಇನ್ನು ನಮ್ಮ ಬ್ಯಾಚ್ ಬರ್ತಿದ್ದಾರೆ ಹಿಂದೆ. ಈ ಒಂದು ಈ ತರ ಸ್ಪಾಟ್ಸ್ ಇರುತ್ತೆ ಕೊನೆಯಲ್ಲಿ, ಅಲ್ಲಿ ಬಂದು ಹಿಂಗ್ ಜಂಡ ಹಾರಿಸ್ತೀವಿ. ಅವ್ರೆಲ್ಲಾದ್ರೂ ಇದ್ರೆ ರಿಪ್ಲೈ ಕೊಡ್ತಾರೆ. ಎಷ್ಟಮ್ಮೆ
ಇಲ್ಲೊಂದ್ ಬಂತು, ಜೆಂಡ ಎತ್ತಕ್ಕೆ ಶಕ್ತಿ ಇಲ್ದಂಗ ಆಗೋಗ್ಬಿಟ್ಟೈತಿ ಸ್ವಾಮಿ.
ಬಂದ್ರು.
ನೋಡಿ, ಕ್ಲೀನ್ ಆಗಿ ನೋಡ್ಕೊಳ್ಳಿ ಈ ಸ್ವಾಮಿನ. ಇನ್ನೊಂದ್ ಸ್ವಾಮಿ ಬರ್ತಿದೆ.
ಅದ್ ಸ್ವಲ್ಪ ಪಿಕಪ್ ಡೌನ್ ಆ ಸ್ವಾಮಿಗೆ ಬರುತ್ತೆ, ವೆಯ್ಟ್ ಮಾಡ್ಬೇಕು. ಈಗ అయినాకనే వచ్చేది.
ಹಾ ಹಾ ನೋಡಿ ಎಷ್ಟು ಜನ ಇದಾರೆ. ಸುಮ್ನೆ ದೊಡ್ಡ ಪದ ಅಂದ್ರೆ ಸುಮ್ನೆ ಅಲ್ಲ.
ಕೇರಳ ಫಾರೆಸ್ಟ್.
ನೋಡಿ. ಹಾ ಸ್ವಾಮಿ ಸ್ವಾಮಿ ಕೊಂಚ ಸ್ವಾಮಿ ನೋಡಿ, ಎಳಿತಾ ಇದೀವಿ ಇವಾಗ. ಇದೊಂದು ಬೆಟ್ಟ ಆಯ್ತು, ಹತ್ತಿ ಎಳಿತಾ ಇದೀವಿ. ಕೇರಳ ಫಾರೆಸ್ಟ್ ಈ ಥರ ಇರುತ್ತಂತ ಅವಾಗ ಅವಾಗ ಬೋರ್ಡ್ ಹಾಕಿರ್ತಾರೆ, ನೋಡ್ಬೇಕು, ಹೋಗ್ಬೇಕು. ಕರಿಮಲೆ ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿ ಹೆಂಗಿದೆ. ಎಲ್ಲ ತಿಳಿದಿರೋದು ಬೆಟ್ಟಗಳು, ಲಾಸ್ಟಲ್ಲಿ ಕಾಣಿಸ್ತಾ ಇರೋದು. ಹಂಗೆ ಹೋಗ್ಬಿಡ್ತೀವಿ. ತುಂಬ ಡೌನ್ ಇದೆ ಅದು.
ನೋಡಿ ಎಷ್ಟು ಆಳ ಇದೆ, ಇಲ್ಲಿಗೂ ಇಲ್ಲಿಗೂ ತುಂಬ ಆಳ ಇದೆ. ಸ್ವಲ್ಪ ಜಾರಿದ್ರೆ ಹಿಂದೋಗಿ ಬಿಡೋಬಿಡ್ತಾರೆ.
ಇಡೀ ಪಲ್ಯ ಜಾರಿದ್ರೆ ಸಿಗಕ್ಕಿಲ್ಲ. ಹುಡುಕ್ಬೇಕಂದ್ರೆ 2 ದಿನ ಬರ್ಬೇಕು ಫೋರ್ಸ್ ಅವ್ರು. ಅಷ್ಟು ಇದೆ. ಅಚ್ಚು ಬಿತ್ತ ಆಮನ್.
చూపిస్తున్నాను.
ಅದೇ ಕರಿಮಲೆ ಅದೇನಾ? ಹಾಂ, ಅದೇ ಕಾಣ್ತಿದೆ ನೋಡಿ ಇವಾಗ. ಅದೇ ನೆಕ್ಸ್ಟು ಹತ್ಬೇಕಾಗಿದೆ. ಇರೋದ್ರಲ್ಲಿ ದೊಡ್ಡ ಬೆಟ್ಟ ಅದೇ ಕರಿಮಲೆ. ಅದು ಹತ್ತಿ ಇಳಿದ್ರೆ ಆರಾಮಾಗಿ ಹೋಗ್ಬಿಡ್ಬೋದು ಮತ್ತೆ.
ಸ್ವರ್ಗ ಕಾಣಿಸುತ್ತೆ
ಆ ಬೆಟ್ಟದಲ್ಲೇ ಅಯ್ಯಪ್ಪ ಸ್ವಾಮಿ ಕಾಣಿಸೋದು
ಅಂತನಾ? ನೋಡಿ ಇದು ರೋಡ್ ಹೆಂಗಿದೆ, ಹಂಗೆ ತೋರಿಸ್ತೀನಿ ನೋಡಿ. ಬಿದ್ದೋಗ್ಬಿಡ್ತೈತೆ ಇವಾಗ. ನೋಡಿ ಮರ ಎಷ್ಟು ದೊಡ್ಡದಿದೆ, ನನಗಿಂತ ಇಟ್ಟಿದೆ ಅದು ಮಲ್ಕೊಂಡಿದ್ರೆ. ಎಷ್ಟು ದೊಡ್ಡ ಮರ ಬಿದ್ದೋಗ್ಬಿಟ್ಟೈತೆ.
2 ಪಾಯಿಂಟ್ ಮುಂದಕ್ಕೆ
8 ಜನ ಕೂತಿದ್ವಿ ಹೋದ್ಸತಿ.
ಹ್ಞೂ ಹ್ಞೂ.
ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಎಲ್ಲ ಕೊಳ್ತೋಗ್ಬಿಟ್ಟಿತ್ತು.
ಅದು ತಿನ್ಬಿಟ್ರಾ?
ಎಲ್ಲಾರ್ಗು ಹೊಟ್ಟೆ ಹಸ್ಬಿಟ್ಟೈತೆ. ಒಂದು ಲೈಟ್ ಇಲ್ಲ, ಟಾರ್ಚ್ ಲೈಟ್ ಅಷ್ಟೇ ಇದ್ದಿರೋದು.
ಎಲ್ಲ ತಿಂದ್ರಾ?
ಹಾಂ, ಆಮೇಲೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂದಾಕ್ಬಿಟ್ರು ಎಲ್ಲ ಬಾಳೆಹಣ್ಣುಗಳು.
ಹ್ಞೂ. ಮರ ನಾಳೆ ಎಷ್ಟು?
ಇನ್ನೂ ಗ್ಯಾಪ್ನ ಇದೆ, ಇದೇ ಜಾಗ ಸಾಕು. ನೋಡಿ, ಇದು ಇನ್ನೊಂದು ಬೆಟ್ಟ ಬಾಕಿ ಇದೆ ಹತ್ತಿ ಇಳಿಯೋದು. ಇದಾದ್ಮೇಲೆ ಪಂಪ ಸಿಗುತ್ತೆ. ಇನ್ನೆರಡು ಬೆಟ್ಟ, ಇದೊಂದು ಬೆಟ್ಟ, ಇದೊಂದು ಬೆಟ್ಟ. ಅದಾದ್ಮೇಲೆ ಪಂಪ ಸಿಗುತ್ತೆ. ಹತ್ತಿ ಇಳ್ಬಿಟ್ರೆ ಆಗೋಯ್ತು. ನೋಡಿ ನೀರು ಬರ್ತಿದೆ.
ಅಡಪೈಸಮ್ಮ ಯಾರಿಗೆ చెప్పు ಅಲ್ಲಿ ಅಡಪೈಸಮ್ಮ ఇట్లా నడుచుకొని వచ్చి అడపైసమ్మ రండి.
ಹೋದ್ಸತಿ ಏನು ಇರ್ಲಿಲ್ಲ ಇದು.
ನೋಡಿ ಇದು ನಾವು ಇವಾಗ ಹತ್ತುತ್ತಿರೋದು ಕರಿಮಲೆ ಬೆಟ್ಟ. ಇದು ನೋಡಿ ಹೆಂಗಿದೆ, ಸ್ಲೋಪ್ ಆಗಿ ಹೆಂಗಿದೆ, ಒಂದೇ ಮಟ್ಟ ಇಲ್ಲ. ಡೀಪ್ ನೋಡಿ ಹೆಂಗಿದೆ ಕಾಡು, ಫುಲ್ ಕಾಡು. ಡಿಫಿಕಲ್ಟ್ ಅಂದರೆ ಇದೊಂದೇ ಕರಿಮಲೆ. ಸ್ಟ್ರೈಟ್ ಇಲ್ಲ, ಫುಲ್ಲು ಸ್ಲೋಪ್ ಇದೆ, ಕ್ರಾಸ್ ಆಗಿದೆ. ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲ ಹತ್ತುತ್ತಾರೆ.
ಫೈನಲಿ ನಾವು ಕರಿಮಲೆ ಟಾಪಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲೇ. ಇವರೆಲ್ಲ ಇವತ್ತು ಇಲ್ಲೇ ಸ್ಟೇ ಆಗೋರು. ಎಲ್ಲ ಬೆಟ್ಟ ಹತ್ತಿ ಹತ್ತಿ ಸುಸ್ತಾಗಿ ಇಲ್ಲೇ ಸ್ಟೇ ಆಗ್ತಾರೆ ಅವರು. ನೋಡಿ ಎಷ್ಟು ಜನ ಇದ್ದಾರೆ. ಪಂಪ ಕರಿಮಲೆ. ಸ್ವಾಮಿ ವೆಂಕಿ ಸ್ವಾಮಿ ಎಲ್ಲೈತೆ ನೋಡು ಹಂಗೆ.
ನೋಡಿ ಕರುಪ್ಪಸ್ವಾಮಿ, ಕರುಪ್ಪಸ್ವಾಮಿದು ಸನ್ನಿಧಾನ ಇದು. ನೋಡಿ ಹೆಂಗಿದೆ. ಎಂದ ಕರುಪ್ಪಸ್ವಾಮಿ, ಎಂದ ಕರುಪ್ಪಸ್ವಾಮಿ.
ನೋಡಿ ಕರಿಮಲೆ ಲಾಸ್ಟು ಎಷ್ಟು ಮೇಲಿದೀವಿ ಅಂದರೆ ಗೊತ್ತೇ ಆಗ್ತಾ ಇಲ್ಲ ನಮಗೆ, ಎಷ್ಟು ಮೇಲಿದ್ದೀವಿ. ಒಬ್ರು ಕಳ್ದೋಗ್ಬಿಟ್ಟಿದ್ದಾರೆ ನಮ್ಮ ಗ್ರೂಪಲ್ಲಿ, ಸೀನಿ ಸ್ವಾಮಿ ಅಂತ. ನೋಡ್ಬೇಕು ಎಲ್ಲೋಗ್ಬಿಟ್ಟಿದ್ದಾರೆ ಅಂತ. ಅವಾಗಿಂದ ಹುಡುಕಿ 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 ಸಾಕಾಗೋಯ್ತು. ಇನ್ನೇನು ಗೇಟ್ ಹಾಕೋ ಟೈಮು ಕರಿಮಲೆ. ಅಷ್ಟರಲ್ಲಿ ನಾವು ಗೇಟ್ ಪಾರ ಬಿಡ್ಬೇಕು, ಇಲ್ಲ ಅಂದರೆ ನಾವಿಲ್ಲ ಇವತ್ತು ಆಲ್ಟು. ನಮ್ಮ ಕಿಶೋರ್ ಸ್ವಾಮಿ ಇವಾಗ ಬಂತು, ಅವ್ರಿಗೋಸ್ಕರ ಕಾಯ್ಕೊಂಡಿದ್ವಿ, ಇವಾಗ ಕರ್ಕೊಂಡು ಹೋಗ್ತೈತಿ. ಪಾಪ ಅವರು ಸುಸ್ತಾಗಿದ್ದಾರೆ, ನೋಡ್ಬೇಕು. ನೋಡಿ ಇವಾಗ ಇಳಿಬೇಕು. ಹೆಂಗಿದೆ ಇದು, ಇದೇ ರಿಸ್ಕ್ ಇಳಿಯೋದಂದ್ರೆ, ಇಷ್ಟು ಡೀಪ್ ಇದೆ ಅಂತ. ಒಬ್ರು ಬಿದ್ದರೆ ಬರಲ್ಲ ಮೇಲಕ್ಕೆ, 3-4 ದಿನ ಬೇಕು ಎತ್ತಕ್ಕ ಮೇಲೆ. ಹೋಗ್ತಾ ನಮ್ಮ ಸ್ವಾಮಿಗಳೆಲ್ಲ ಮುಂದೆ ಹೋಗ್ಬಿಟ್ರು, ನಾವು ಹೋಗ್ತಾ ಇದೀವಿ ನೋಡಿ. ಸಿಕ್ಬಿಟ್ಟ ನಮ್ಮ ಸ್ವಾಮಿ ಕಳ್ದಾಗಿರೋನ. ಇಲ್ಲ ಇದ್ದಾನೆ, ಹೋಗ್ಬಿಟ್ಟಿದ್ದಾನೆ ಮುಂದಕ್ಕೆ, ಮಾಯ ಮಾಡ್ಬಿಟ್ಟು ನೋಡಿ ಹೋಗ್ಬಿಟ್ಟವನೆ ಮುಂದಕ್ಕೆ.
ನೀವು ಹೋಗಿದ್ದೀರ ಅನ್ಕೊಂಡು ನಾನು ಬಂದೆ.
ಎಳ್ನೀರೆಲ್ಲ ಕುಡ್ದಿರೋದೆಲ್ಲ ನಾರ್ ಮಾಡ್ತಾವ್ರೆ ನೋಡಿ ನೋಡಿ, ಚೆನ್ನಾಗ್ ಮಾಡ್ತಾವ್ರೆ ನೋಡಿ. ಉಂಟಿನ ಪೈನ್ ಸ್ವಾಮಿ ನೋಡಿ, ದೊಡ್ಡ ಪಾದ ಮುಗೀತು, ಎಲ್ಲ ಇದ್ ಬರ್ತಾವ್ರೆ ನೋಡಿ ಹೆಂಗಿದೆ. ದೊಡ್ಡ ಪಾದ ಆಗೋಯ್ತು, ಇದೇ ಎಂಡಿಂಗು, ಕರಿಮಲೆ ಎಂಡಿಂಗು. ಏನ್ ಕಷ್ಟ ಇದೆ ಅಂದ್ರೆ ಇದೊಂದೇ ಮಲೆ ಕಷ್ಟ ಇರೋದು ಕರಿಮಲೆ. ದೊಡ್ಡ ಪಾದ ಮುಗೀತು, ಎಲ್ಲ ಕರ್ಪೂರ ಹಚ್ಚಿದ್ವಿ. ಇವಾಗ ಕರ್ಪೂರ ಎಲ್ಲ ಹಾಕಿ ನಮ್ ಚಂದನ್ ಸ್ವಾಮಿ ಹಚ್ತಾ ಇದಾರೆ ನೋಡಿ. ನಾವೆಲ್ಲ ಹಾಕ್ಬಿಟ್ವಿ, ನಮ್ದೆಲ್ಲ ವಿಡಿಯೋ ಮಾಡಿಲ್ಲ, ನಮ್ ಚಂದನ್ ಸ್ವಾಮಿ ಇದ್ ಮಾತ್ರ ಮಾಡ್ತಾವನೆ.
ಬನ್ನಿ ಸ್ವಾಮಿ.
ನೋಡಿ, ಎಲ್ಲ ಆಯ್ತು, ದೊಡ್ಡ ಪಾದ ಕಂಪ್ಲೀಟ್. ಸ್ವಾಮಿ, ದೊಡ್ಡ ಪಾದ ಹೆಂಗಿತ್ತು? ದೊಡ್ಡ ಪಾದ
ಕಳ್ದೋಗ್ಬಿಟ್ಟಿದ್ದ ಇವನ್ನ ಅರ್ಧದಲ್ಲಿ.
ಇವನೇ ಇವನೇ ಅವಾಗ ಹೇಳಿದ್ನಲ್ಲ ಕಳ್ದಾಗಿರೋದು, ಇವನೇ ಕಳ್ದಾಗಿರೋದು. ಮಧ್ಯದಲ್ಲಿ ಓಡ್ ಬಂದೆ ನಾನು, ಆಮೇಲೆ ಸಿಕ್ಕಿದ್ದಾನೆ.
ಓಡ್ ಬಂದ್ಬಿಟ್ಟೈತೆ ಈ ಸ್ವಾಮಿ. ಈ ಸ್ವಾಮಿಯಿಂದ ಕಾಲೆಲ್ಲ ಇಲ್ಲಿ ಉಳುಕ್ಬಿಟ್ಟೈತೆ ಇಲ್ಲಿ.
ಪಾಪ ಈ ಸ್ವಾಮಿಗೆಲ್ಲ ಕಾಲು ಉಳ್ಕ್ಬಿಟ್ಟೈತೆ, ಈ ಚಂದನ್ ಸ್ವಾಮಿಗೆ ಟೆನ್ಷನ್ ಆಗ್ಬಿಟ್ಟೈತೆ. ಇವನು ಈ ಸ್ವಾಮಿ ನೋಡಿ ಮಕ ಮುಚ್ಕೊಂತೈತೆ.
ಇನ್ನ ಕನ್ಯಾಸ್ವಾಮಿಗಳು ಇಳಿತಾವ್ರೆ. ಏನ್ ಮುಂದೆ ಹೋಗಿದ್ದಾರೆ ಅಂದ್ರು వచ్చి చెప్తాండారు. ಈ ಫ್ಲಾಗು ಗಯಾ ಗಯಾ ಗಯಾ.
ಗಯಾ ಫ್ಲಾಗ್ ಗಯಾ ಫ್ಲಾಗ್ ಗಯಾ ಅನಿಸಿ. ನಮ್ ಕಿಶೋರ್ ಸ್ವಾಮಿ ಮಾತ್ರ ಇನ್ನ ಬಂದಿಲ್ಲ, ಇನ್ನು ಎಷ್ಟೊತ್ತು ಬರ್ತೈತೋ ಗೊತ್ತಿಲ್ಲ.
ఏం స్వామి నీకు ಗೊತ್ತದ?
ವಿಡಿಯೋನಾ? ದೊಡ್ಡ ಪಾದ ಮುಗೀತು, ಎಲ್ಲಾರು ಖುಷಿಯಾಗಿದ್ದೀವಿ. ಇನ್ನ ನಮ್ಮ ಹುಡ್ಗ ಒಬ್ಬ ಬಂದಿಲ್ಲ, ಕಳ್ದೋಗಿರೋ ಒಬ್ಬ ಸಿಕ್ಕವನೆ. ಅವ್ನು ಹುಡ್ಕಿ ಹುಡ್ಕಿ ಇವ್ರಿಗೆ ಕಾಲಿಟ್ಕೊಂಡ್ಬಿಟ್ಟೈತೆ ಅವ್ರಿಗೆ.
ನೋಡಿ, ಅಲ್ಲಿ ಇಟ್ಕೊಂಡ್ಬಿಟ್ಟೈತೆ, ಜಾಗ ಸಿಕ್ತು.
ಆಮೇಲೆ ಯಾರಿಗೋ ಜ್ಯೂಸ್ ಅಂಗಡಿಯವ್ರಿಗೆ ಹೇಳಿದಾನೆ, ಅಲ್ಲಿ ಫ್ಲಾಗ್ ಅವರು ಏನಾದ್ರು ಬಂದ್ರೆ ಹೇಳಿ, ಅಲ್ಲಿ ನಾನು ಹೋದೆ ಪಂಪ ಹತ್ರ ಇದ್ದೆ ಅಂತ. ಅದಕ್ಕೆ ನಾನು ಓಡ್ ಬಂದೆ, ಸಿಕ್ತಾ ಆಮೇಲೆ. ಸ್ವಾಮಿ, ನಿಮ್ಮ ಅನಿಸಿಕೆ ಏನು? ಕಳ್ದೋಗಿರೋ ಅನಿಸಿಕೆ, ಕಳ್ದೋಗಿ ಸಿಕ್ಕಿದ್ರಲ್ಲ.
No comments.
No comments. ಅದ್ ಹೆಂಗ್ ಹೇಳ್ಬಿಟ್ರಿ ಸ್ವಾಮಿ?
ಹಿಂಗೆ ಹಿಂಗೆ ಕೊಂಚಂ ನೇರೆ ಅವಳದ.
ಕಿಶೋರ್ ಸ್ವಾಮಿಗಳು ದೊಡ್ಡ ಪಾದ ಹತ್ತಿ ಇಳಿದ್ಬಿಟ್ರು, ಕಂಪ್ಲೀಟ್ ಆಯ್ತು ಹತ್ತಿ ಇಳ್ದಿ ಅದು. ನಾವ್ ಅನ್ಕೊಂಡಿ ಹತ್ತಿ ಇಳಿತಾನೆ ಇಲ್ವಾ ಅಂತ ನಾವ್ ಅನ್ಕೊಂಡ್ಬಿಟ್ಟಿದ್ವಿ. ಸಾಹಸ ಸಾಹಸ
ಸಾಧನೆ ಸಾಧನೆ ಮಾಡ್ಬಿಟ್ರು ನಮ್ ಕಿಶೋರ್ಗೆ.
ಕಿಶೋರ್ಗೆ ಅದಕ್ಕೆ ಸನ್ಮಾನ ಮಾಡ್ತಾ ಇದೀವಿ.
ಅದರಿಂದ ಒಂದು ಚಿಕ್ಕದೊಂದು ಸನ್ಮಾನ.
All blessings of Ayyappa.
ಸ್ವಾಮಿ, ಆ ಚಪ್ಪುದು కదా ಹತ್ತೋದು ಇಳಿಯೋದು. ಆ ಚಪ್ಪು ಹೆಂಗಿತ್ತು ಸ್ವಾಮಿ ನಿಮ್ಮ ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ತುಂಬಾ.
ಹೆಂಗಿತ್ತು ಕರಿಮಲೆ ಹತ್ತೋದು ಇಳಿಯೋದು? ಹಳದ
ಕರಿಮಲೆ ಹತ್ತದ ಇಳಿಯೋದಕ್ಕಿಂತ ಹತ್ತದೇ ಈಸಿ ಅನಿಸ್ತು.
ಹಳದ ಹಳದ
ಇಳಿಯೋದೇ ತುಂಬಾ ಕಷ್ಟ ಇದೆ. ಹಳದ ಒಂದ್ ಪಕ್ಷಕ್ಕೆ ಓಕೆ.
ನಿಮ್ ಗುರುಸ್ವಾಮಿಗಳ ಹತ್ರ ಕೇಳೋಣ. ಗುರುಸ್ವಾಮಿಗಳು ಹೇಳಿ.
ಎಲ್ಲ ನಮ್ ಗುರುಸ್ವಾಮಿಗಳ ಆಶೀರ್ವಾದ.
ಅಯ್ಯೋ, ನಮ್ಮ ಆಶೀರ್ವಾದ ಇಲ್ಲ, ಇವ್ರು ಹತ್ತಿದ್ರೆ ಸಾಕು ನಮ್ಗೆ.
ಹಾ ಹಾ, ಆಶೀರ್ವಾದ ತಗೊಳ್ಳಿ ಸ್ವಾಮಿ.
ಏ ಸ್ವಾಮಿ ಶರಣಂ, ದೇವರ ಆಶೀರ್ವಾದ ಅಲ್ಲಿದೆ.
ಸ್ವಾಮಿ ಶರಣ. ದೇವ್ರ ದಯೆಯಿಂದ ಇಷ್ಟು ದೂರ ಬಂದಿದ್ದೀವಿ.
ಕಾಫಿ ಬಂದ್.